ಹಾಡು ಹಗಲೇ ದೇವರ ಹುಂಡಿಗೆ ಕನ್ನ ಹಾಕಿದ ಕದಿಮ.
ಅವ್ರ ನಂಬರ್ ಕೊಟ್ಟೇನ್ರಿ. ಅವ್ರ ನಮ್ಮ ಹಿಂದಿನವ್ರ ಮನೆ ನಂಬರ್ ಕೊಟ್ಟೇನ್ರಿ.
ರಾಯಭಾಗ ತಾಲೂಕಿನ ಸುಟ್ಟಟ್ಟಿ ಗ್ರಾಮದ ಸುಟ್ಟಟ್ಟಿ ಕ್ರಾಸ್ಗೆ ಹೋಗುವ ರಸ್ತೆ ಬದಿ ಇರುವ ಅಡವಿ ಶ್ರೀಲಕ್ಷ್ಮೀ ದೇವಿ ಗುಡಿ ದೇಣಿಗೆ ಹುಂಡಿಯನ್ನು ಕದಿಯಲು ಪ್ರಯತ್ನಿಸಿದ ವ್ಯಕ್ತಿಯನ್ನು ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದೆ. ರೆಕಾರ್ಡ್ ಆಗುತ್ತಿದ್ದಂತೆ ಸ್ಥಳೀಯರು ದೇವಸ್ಥಾನದ ಕಡೆಗೆ ದೌಡಾಯಿಸಿ ಕಳ್ಳತನ ಮಾಡಲು ಯತ್ನಿಸಿದ ವ್ಯಕ್ತಿಯನ್ನು ಸೆರೆ ಹಿಡಿದು ಥಳಿಸಿದ್ದಾರೆ. ತದನಂತರ 112ಗೆ ಕರೆ ಮಾಡಿ ಆರಕ್ಷಕರಿಗೆ ಒಪ್ಪಿಸಿದ್ದಾರೆ. ಒಂದು ದಿನ ಹಿಂದೆ ವ್ಯಕ್ತಿ ಬೈಕ್ ಮೇಲೆ ಹೋಗುತ್ತಿರುವ ಸಂದರ್ಭದಲ್ಲಿ ಸುಮಾರು 3ರಿಂದ 4 ಗಂಟೆಯ ಸಮಯದಲ್ಲಿ ರಸ್ತೆಯ ಪಕ್ಕದಲ್ಲಿರುವ ಅಡವಿ ಲಕ್ಷ್ಮೀ ದೇವಿಯ ದೇವಸ್ಥಾನ ಕಂಡು ಆ ವ್ಯಕ್ತಿ ಬೈಕ್ ನಿಲ್ಲಿಸಿ ಕೀಲಿಯನ್ನು ಬೈಕಿಗೆ ಬಿಟ್ಟು ಕಳ್ಳತನ ಮಾಡಲು ಯತ್ನಿಸುತ್ತಿದ್ದ ವ್ಯಕ್ತಿ ರಾಯಬಾಗ್ ತಾಲೂಕಿನ ಸಿದ್ದಾಪುರ್ ಮೂಲದ ನಿವಾಸಿ ವಿನಯ್ ಎಂದು ತಿಳಿದು ಬಂದಿದೆ. Bureau report, 85 News Box Kannada.